ಗಣಪತಿ ಪೂಜೆಗೆ ಬರ್ತಿದ್ದವನೇ 10 ಜನರ ಸಾವಿಗೆ ಕಾರಣನಾದ. ದುರಂತ ನಡೆದಂಥ ದಿನ ಗಣಪತಿ ಪೂಜೆಗೆ ಬರ್ತಾ ಇದ್ದ ಭುವನೇಶ್ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಹೊಳೆನರಸೀಪುರದ ಅಕ್ಕಿ ಕುರುಬರ ಬೀದಿಯಲ್ಲಿ ಗಣಪತಿಯನ್ನ ಇಟ್ಟಿದ್ರು. ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗಬೇಕಾಗಿದ್ದಂಥ ಭುವನೇಶ್ ಗಣೇಶ್ ಪೂಜೆ ಮುಗಿಸಿಕೊಂಡು ಬೆಂಗಳೂರಿಗೆ ಹೋಗುವಂತ ಪ್ಲಾನ್ನಲ್ಲಿ ಕೂಡ ಈತ ಇದ್ದ. ಗಣೇಶ ಪೂಜೆ ಜೊತೆಗೆ ಮಗು ನೋಡ್ಕೊಂಡು ಹೋಗಬೇಕು ಅಂತ ಈತ ಆಗಮಿಸಿದ್ದ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೋಡಿ, ಗಣಪತಿ ಪೂಜೆಗೆ ಅಂತ ಬರ್ತಿದ್ದವನೇ ಗಣಪತಿ ಪೂಜೆಯಲ್ಲಿ ಭಾಗಿಯಾಗಿದ್ದಂಥ 10 ಜನರ ಸಾವಿಗೆ ಕಾರಣ ಆಗಿರೋದು. ದುರಂತ ನಡೆದ ದಿನ ಗಣಪತಿ ಪೂಜೆಗೆ ಅಂತ ಬರ್ತಿದ್ದಂತೆ ಭುವನೇಶ್. ಹೊಳೆನರಸೀಪುರದ ಅಕ್ಕಿ ಕುರುಬರ ಬೀದಿಯಲ್ಲಿ ಗಣಪತಿ ಇಟ್ಟಿದ್ರು. ಮಂಗಳೂರಿನಿಂದ ಬೆಂಗಳೂರಿಗೆ ಹೊರಡಬೇಕಾಗಿತ್ತು ಭುವನೇಶ್. ಗಣೇಶ ಪೂಜೆಯನ್ನು ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗೋಣ ಅನ್ನುವಂಥ ಪ್ಲಾನ್ನಲ್ಲಿ ಇದ್ನಂತೆ. ಗಣೇಶ ಪೂಜೆ ಜೊತೆಗೆ ಮಗುವನ್ನು ನೋಡ್ಕೊಂಡು ಹೋಗೋದಕ್ಕೂ ಕೂಡ ಈತ ಆಗಮಿಸಿದ. ಹಾಸನದಿಂದ ಹೊಳೆನರಸೀಪುರಕ್ಕೆ ಬರ್ತಾ ಇದ್ದಂಥ ಚಾಲಕ ಭುವನೇಶ್, ಆದರೆ ಮಾರ್ಗ ಮಧ್ಯೆಗೆ ಘನಘೋರ ಘಟನೆ ನಡೆದು 10 ಜನರು ಸಾವನ್ನಪ್ಪಿರೋದು. ಅದು ನಾನು ಮಂಗಳೂರಿಂದ ಬೆಂಗಳೂರಿಗೆ ಹೋಗಬೇಕು, ಅದ್ರ ಮಧ್ಯದಲ್ಲಿ ಗಣಪತಿ ನೋಡೋದಕ್ಕೆ ಹೋಗಬೇಕು, ಅದ್ರ ಮಧ್ಯದಲ್ಲಿ ಮಗಳನ್ನು ನೋಡೋದಕ್ಕೆ ಹೋಗಬೇಕು ಅಂತ ಓವರ್ ಸ್ಪೀಡ್ನಲ್ಲಿ ಏನಾದರೂ ಬರ್ತಾ ಇದ್ನೋ ಅದೇನು ಕತೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಈತ ಕೂಡ ಒಂದಷ್ಟು ಕೆಲಸ ಕಾರ್ಯ ಇದೆ ಅಂತಾನೆ ಬರ್ತಾ ಇದ್ದಿದ್ದು ಅನ್ನೋದು ಗೊತ್ತಾಗ್ತಾ ಇದೆ.
ಅವರು ಮೊದಲು ಆಯುರ್ವೇದಿಕ್ ಅಂಗಡಿ ಮಡಿಕೊಂಡಿದ್ರು.
ಯಾರು?
ಭುವನೇಶ್ ಅನ್ನೋರು ಆಯುರ್ವೇದಿಕ್ ಆಯಿಲ್ ಆನ್ಲೈನ್ ಸೇಲ್ಸ್ ಅಂಗಡಿ ಮಡಿಕೊಂಡಿದ್ರು.
ಹ್ಮ್.
ಅದು ಸರಿಯಾಗಿ ನಡೀಲಿಲ್ಲ ಅಂದ್ಬಿಟ್ಟಿದ್ದಾನೆ ಅವರು. ಮತ್ತೆ ಅವರು ಪಿಜ್ಜಾ ಕಂಪ್ನಿ, ಹಳೆ ಪಿಜ್ಜಾ ಕಂಪ್ನಿಗೆ ಡ್ರೈವರ್ ಆಗಿ ಹೋದರು.
ಹ್ಮ್.
ಅಷ್ಟು ಮಾತ್ರ ನಮ್ಗೆ ಗೊತ್ತಿತ್ತು.
ಹ್ಮ್.
ಅವರು ಬರ್ತಿದ್ರು, ಇಲ್ಲಿ ನಿಲ್ಲಿಸಿದ್ರು, ನೋಡ್ತಿದ್ದೋ, ಮಾತಾಡಿದ್ರು, ನಾವು ನೋಡ್ತಿದ್ದೋ.
ಹ್ಮ್. ಹ್ಮ್.
ಮಗ ಸಣ್ಣ ಮಗು ಇದೆ.
ಹ್ಮ್.
ಅವ್ರ ತಾಯಿ ಮಗು ಅಂದರೆ ಭುವನೇಶನ ಹೆಂಡತಿ ಸುಸೈಡ್ ಮಾಡ್ಕೊಂಡು ತೀರೋಗ್ಬಿಟ್ರು.
ಹ್ಮ್.
ಆ ಸುಸೈಡ್ ಮಾಡ್ಕೊಂಡು ತೀರೋಗಿದ್ದಕ್ಕೆ ಪಾಪ ಮಗು ಒಂದು 2.5 ವರ್ಷದ ಮಗುನ ಇವರೇ ತಾತ ಅಜ್ಜಿ ಇವರೇ ನೋಡ್ಕೊಳ್ಳೋದು. ಆ ಮಗು ನೋಡೋದಕ್ಕೆ ಬಂದಾಗ ಆ ಸೈಡಲ್ಲಿ ನಿಲ್ಲಿಸ್ಕೊಟ್ಟಿದ್ರು.
ಹ್ಮ್. ಹ್ಮ್.
ಬಹಳ ಒಳ್ಳೆಯ ಜನ. ಸಾಲ ಜಾಸ್ತಿ ಮಾಡ್ಕೊಬಿಟ್ಟಿದ್ರು ಪಾಪ ಅವರು. ವಯಸ್ಸಾಗಿರೋರು, 60 ವರ್ಷದ 65 ವರ್ಷದ ತಂದೆ ಮತ್ತು 60 ವರ್ಷದ ತಾಯಿ ಇಬ್ಬರು ಬೋಂಡ ಮತ್ತು ಬಜ್ಜಿ ಅಂಗಡಿ ಮಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಜಮೀನೆಲ್ಲ ಅಡ ಮಡಗಿದ್ದಾರೆ.
ಹ್ಮ್.
ಜಮೀನೆಲ್ಲ ಅಡ ಮಡಗಿದ್ದಾರೆ.
ಹ್ಮ್.
ಪಾಪ ಅವರು ಭಾಳ ಕಷ್ಟದಲ್ಲಿದ್ದಾರೆ.
ಹ್ಮ್.
ಅವರು ಅದು ಹೆಂಗೆ ಅವತ್ತು ಆಕ್ಸಿಡೆಂಟ್ ದಿವಸ ಅಕ್ಕಿ ಕುರುಬರ ಬೀದಿಯಲ್ಲಿ ಗಣಪತಿ ಉತ್ಸವ, ಗಣಪತಿ ಮಡಿಗೆದಿದೆ.
ಹಿಂಗಿಟ್ಕೊಳ್ಳಿ.
ಆ ಗಣಪತಿ ಪೂಜೆ ಅವ್ರ ಜೊತೆ ಸೇವೆ, ಆ ಸೇವೆಗೆ ಬರೋದಕ್ಕೆ ಅವನು ಬರ್ತಾ ಇದ್ದಾನೆ.
ಹ್ಮ್. ಹ್ಮ್.
ಅಷ್ಟು ಮಾತ್ರ ಗೊತ್ತು.
ಹ್ಮ್.
ಇಲ್ಲಿ ಈ ಸೇವೆ ಅವ್ರದ್ದು 8-9 ಗಂಟೆಗೆ ಸೇವೆ ಇದೆ, 8:30 ಗಂಟೆಗೆ ಅಲ್ಲಿ ಆಕ್ಸಿಡೆಂಟ್ ಆಗಿದೆ.
ಹ್ಮ್. ಹ್ಮ್.
ನನಗೆ.